ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂಗವಾಗಿ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳಿಂದ ಸುದ್ದಿಗೋಷ್ಠಿ. Shivakumar Kembhavi Hiremath, N K S T V four news, Bagalkot.
ಪತ್ರಿಕಾಗೋಷ್ಠಿಗೆ ಆಗಮಿಸಿದಂಥ ಎಲ್ಲ ಪತ್ರಿಕಾ ಹಾಗೂ ಮಾಧ್ಯಮ ಬಳಗದವರಿಗೆ ಮತ್ತು ಜಿಲ್ಲಾ ಪತ್ರಿಕಾ ಬಳಗದವರಿಗೂ ಕೂಡ ಹಾರ್ದಿಕ ಅಭಿನಂದನೆಗಳು ಶ್ರೀಮಠದ ವತಿಯಿಂದ. ಈಗ ಮೂರು ದಿನಗಳ ಕಾಲ ನಡೆಯುವ ಈ ಕಾರ್ಯಕ್ರಮದಲ್ಲಿ ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಉತ್ಸವ ನಡೆಯುತ್ತಿದ್ದು, ಹಾಗೆಯೇ ದಿನಾಂಕ ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಮಾರೋಪ ಸಮಾರಂಭ ಇರುತ್ತದೆ. ಈ ಮೂರು ದಿನಗಳ ಕಾರ್ಯಕ್ರಮದಲ್ಲಿ ಅನೇಕ ಜನ ಗುರು ವರ್ಯರು ಮತ್ತು ರಾಜಕಾರಣಿಗಳು, ಕಲಾವಿದರುಗಳು, ಆಮೇಲೆ ಸಾಧಕರು ಕೂಡ ಸನ್ಮಾನದ ಕಾರ್ಯಕ್ರಮಗಳು ಇರುತ್ತವೆ. ಅದ್ರ ಜೊತೆಗೆ ಈ ಒಂದು ಜಾತ್ರಾ ಒಂದು ರಥೋತ್ಸವದಲ್ಲಿ ರಥಕ್ಕೆ ಪುಷ್ಪಾರ್ಚನೆಯನ್ನು doctor R S Raju, R S ಎಸ್ನ ರಾಷ್ಟ್ರೀಯ ಯುವ ಘಟಕದ ಅಧ್ಯಕ್ಷರು, ಅವರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೆಲಿಕಾಪ್ಟರ್ ಮೂಲಕ ಪುಷ್ಪಾರ್ಚನೆ ಮಾಡಲಿದ್ದಾರೆ. ಹಾಗೆಯೇ ದಿನಾಂಕ ಹದಿನೈದು ಆ ಕಾರ್ಯಕ್ರಮದ ಉದ್ಘಾಟನೆಯನ್ನು ಖ್ಯಾತ ಜನಪ್ರಿಯ ಶಾಸಕರಾದಂಥ ಶ್ರೀ ವಿಜಯಾನಂದ ಕಾಶಪ್ಪನವರು ಹಾಗೂ ವೀಣಾ ವಿಜಯಾನಂದ ಕಾಶಪ್ಪನವರು ಈ ಕಾರ್ಯಕ್ರಮವನ್ನು ಒಂದನೇ ದಿನದ ಉದ್ಘಾಟನೆಯನ್ನು ನೆರವೇರಿಸಿಕೊಳ್ಳಲಿದ್ದಾರೆ. ಹಾಗೆಯೇ ದಿನಾಂಕ ಹದಿನೈದು ಒಂದು ಎರಡು ಸಾವಿರ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯಲಿದ್ದು, ಅದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ಗದಗಿನ ವೀರೇಶ್ವರ ಪುಣ್ಯಾಶ್ರಮದ ಶ್ರೀ ಕಲ್ಲಯ್ಯಜ್ಜನವರ ತುಲಾಭಾರದೊಂದಿಗೆ ಈ ಕಾರ್ಯಕ್ರಮ ಉದ್ಘಾಟನೆಗೊಳ್ಳಲಿದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಿವರಾಜ್ ಎಸ್ ತಂಗಡಗಿ ಸಚಿವರು, ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ಅವರು ಕೂಡ ಆಗಮಿಸಲಿದ್ದಾರೆ. ಹಾಗೆಯೇ ವಿಜಯಾನಂದ್ ಎಸ್ ಕಾಶಪ್ಪನವರ್, ಆಮೇಲೆ ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಶ್ರೀ ವಿ ಸೋಮಣ್ಣ ಮಾಜಿ ವಸತಿ ಸಚಿವರು, ಬೆಂಗಳೂರು ಇವರು ಉದ್ಘಾಟಿಸಲಿದ್ದಾರೆ. ಹಾಗೆಯೇ ಜಿ ಕೆ ಗಿರೀಶ್ ಉಪ್ಪಾರ ಹಾಗೂ ಶಿವಕುಮಾರ್ ನಾಗರವಿಲೆ ಅಧ್ಯಕ್ಷರು, ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಬೆಂಗಳೂರು ಇವರು ಭಾಗವಹಿಸಲಿದ್ದಾರೆ. ಹಾಗೆಯೇ ಅನೇಕ ಜನ ರಾಜಕಾರಣಿಗಳು, ಹಾಗೆಯೇ ಶ್ರೀಮತಿ ವೀಣಾ ವಿಜಯಾನಂದ ಕಾಶಪ್ಪನವರು ಅವರು ಕೂಡ ಭಾಗವಹಿಸಲಿದ್ದಾರೆ. ಅನೇಕ ಜನರು ಭಾಗವಹಿಸಲಿದ್ದು ಈ ಕಾರ್ಯಕ್ರಮದಲ್ಲಿ ಕಲಾವಿದರುಗಳಿಗೆ ತಮ್ಮದೇ ಆದಂಥ ಕಾರ್ಯಕ್ರಮವನ್ನು ನೀಡುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಶೇಷ ಅಂದರೆ, ಈ ಪ್ರತಿ ವರ್ಷ ನೀಡುವ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ನಾವು ರಾಷ್ಟ್ರೀಯ ಶ್ರೀ ಸಿದ್ಧಶ್ರೀ ರಾಷ್ಟ್ರೀಯ ಪ್ರಶಸ್ತಿಯನ್ನು ಕೊಡುತ್ತಾ ಬಂದಿದ್ದು ಈಗಾಗಲೇ ಹತ್ತು ವರ್ಷಗಳಿಂದ ಕೊಟ್ಕೊಂಡು ಬಂದಿದ್ದೀವಿ. ಈ ವರ್ಷದ ರಾಷ್ಟ್ರೀಯ ಪ್ರಶಸ್ತಿಯನ್ನು ಖ್ಯಾತ ಚಲನಚಿತ್ರ ನಟ ಶ್ರೀ ಶೋಭರಾಜ್ ಇವರಿಗೆ ನೀಡಲಾಗಿದೆ. ಸುಮಾರು ನಾಲ್ಕುನೂರ ಐವತ್ತು ಚಲನಚಿತ್ರಗಳಲ್ಲಿ ನಟಿಸಿ, ಏಳ್ನೂರ ಮೂವತ್ತು ಚಲನಚಿತ್ರಗಳಲ್ಲಿ ನಟಿಸಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿ ಎಲ್ಲ ಭಾಷೆಗಳಲ್ಲಿ ಚಿತ್ರೀಕರಣವನ್ನು ಮಾಡಿದ್ದು ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾಗಿ ಅವರು ಈ ಪ್ರಶಸ್ತಿಯನ್ನು ಸ್ವೀಕರಿಸಲಿದ್ದಾರೆ.
ಏಳ್ನೂರ ಮೂವತ್ತು ಏಳ್ನೂರ ಮೂವತ್ತು.
ಇದು ಭಕ್ತರ ನಿರ್ಣಯವಾಗಿದೆ. ಆಮೇಲೆ ಹದಿನಾರರಂದು ದಿನಾಂಕ ಹದಿನಾರರಂದು ಸಮಾರೋಪ ಸಮಾರಂಭಕ್ಕೆ ನಮ್ಮ ಶಿವಗಂಗೆಯ ಶ್ರೀಗಳಾದಂಥ ಷಡಸ್ಥಲ ಬ್ರಹ್ಮಲಯ ಶಾಂತಮುನಿ ಶಿವಾಚಾರ್ಯರು, ಹಾಗೆಯೇ ಅನೇಕ ಸ್ವಾಮೀಜಿಗಳು ಮತ್ತು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಶಾಸಕರು ಗಂಗಾವತಿ ಇವರು ನೆರವೇರಿಸಿಕೊಡಲಿದ್ದಾರೆ. ಹಾಗೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆಗಮಿಸಲಿದ್ದಾರೆ. ಮತ್ತು ಶ್ರೀಮತಿ ಮಂಜುಳಾ ಕರಡಿ ಬಿ ಜೆ ಪಿ ನಾಯಕರು ನಾಯಕಿ ಕೊಪ್ಪಳ, ಹಾಗೆಯೇ ವಿಜಯಾನಂದ ಕಾಶಪ್ಪನವರ್ ಹಾಗೂ ವೀಣಾ ವಿಜಯಾನಂದ ಕಾಶಪ್ಪನವರ್ ಮತ್ತು ದೊಡ್ಡನಗೌಡ ಜಿ ಪಾಟೀಲ್ ಹುನಗುಂದ ಮಾಜಿ ಶಾಸಕರು ಇವರು ಕೂಡ ಭಾಗವಹಿಸಲಿದ್ದಾರೆ. ಹಾಗೆಯೇ ನವಲಿ ಹಿರೇಮಠರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಎಲ್ಲ ಇದೊಂದು ಸರ್ವಧರ್ಮ ಮಠವಾಗಿದ್ದು ಇಲ್ಲಿ ಯಾವುದೇ ರಾಜಕಾರಣಿ ನಡೆಯಂಗಿಲ್ಲ. ಪ್ರತಿಯೊಬ್ಬರು ಭಕ್ತರಾಗಿ ಬರ್ತಾ ಇದ್ದಾರೆ, ಭಕ್ತರಾಗಿ ಹೋಗ್ತಾ ಇದ್ದಾರೆ. ಈ ಕಾರ್ಯಕ್ರಮ ಮೂರು ದಿನಗಳ ಕಾಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತಿದ್ದು, ಇದಕ್ಕೆ ತಾವೆಲ್ಲ ಪ್ರತಿ ವರ್ಷ ಹೇಗೆ ಸಹಕಾರ ಕೊಟ್ಕೊಂಡು ಬಂದಿದ್ದೀರಿ ಪ್ರಚಾರದ ಮಾಧ್ಯಮ. ಇನ್ನೊಂದು ವಿಶೇಷ ಅಂದ್ರೆ ಈ ಕಾರ್ಯಕ್ರಮದ ಪ್ರಚಾರ ಮತ್ತು ಮಾಧ್ಯಮ ಪಿ ಆರ್ ಒ ಆಗಿ ನಮ್ಮ ಪ್ರಭು ಗಂಜಾಳ್ ಅವರು ವರ್ಷ ಮಾಡ್ಕೊಂಡು ಬಂದಿದ್ದಾರೆ. ಹಾಗೆ ವೀರೇಶ್ ಹಂಡಿಗೆ ಅವರು ಕೂಡ ಮಾಡ್ಕೊಂಡು ಬಂದಿದ್ದಾರೆ. ಅವ್ರಿಗೆ ಈ ಕಾರ್ಯಕ್ರಮದ ಬಗ್ಗೆ ನೀವು ಕೇಳ್ಕೋಬೋದು ಪ್ರಶ್ನೆಗಳನ್ನು. ಹಾಗೆಯೇ ನಮ್ಮ ಬಾಂಡ್ಗೆ ಅವರು ಕೂಡ, ನಮ್ಮ ಘನಶ್ಯಾಮ್ ಬಾಂಡ್ಗೆ ಪ್ರತಿ ವರ್ಷವೂ ಕೂಡ ಅವರು ಒಬ್ಬ ಕಲಾವಿದರನ್ನ ಇಲ್ಲಿ ಕರ್ಕೊಂಡು ಬಂದು ತಮ್ಮದೇ ಆದಂಥ ಒಂದು ಪ್ರಾಯೋಜಿತ ಕಾರ್ಯಕ್ರಮವನ್ನು ಕೊಡ್ ಕೊಟ್ಕೊಂಡು ಬಂದಿದ್ದಾರೆ. ಅವರಿಗೂ ಕೂಡ ಈ ಪತ್ರಿಕಾ ಮಾಧ್ಯಮದಲ್ಲಿ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ರಾಜು ನಾಡಗೌಡ್ರವರು. ಮತ್ತು ಮೇನ್ ಆಗಿ ಇನ್ನೊಂದು ಉತ್ಸವದ ಈ ಉಸ್ತುವಾರಿ ಎಲ್ಲ ಪ್ರತಿ ವರ್ಷ ಹತ್ತು ವರ್ಷದಿಂದ ಉಸ್ತುವಾರಿ ಮಾಡ್ಕೊಂಡು ಬಂದವ ಸಂಗಪ್ಪ ಹುದ್ದಾರ್, ಪ್ರತಿಯೊಂದು ಆ ಕಾರ್ಯಕ್ರಮ ನಡೆಸ್ಕೊಂಡು ಬಂದಂಥ ಸಂಗಪ್ಪ ಹುದ್ದಾರ್ ಅವರಿಗೂ ಕೂಡ ಈ ಪತ್ರಿಕಾ ಮಾಧ್ಯಮದಲ್ಲಿ ಧನ್ಯವಾದ ಹೇಳ್ತಾ ಇದ್ದೀನಿ. ಹಾಗೆಯೇ ಇನ್ನೊಬ್ಬರವರು ಮಂಜುಳಾ ರೇವಡಿಯವರು ಮತ್ತು ರೇಣುಕಾ ಬಗಲಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಈ ಬಾರಿ ಅವರು ಕೂಡ ಕಾರ್ಯಕರ್ತರಾಗಿ ಭಾಗವಹಿಸಿದ್ದಾರೆ. ಅವ್ರಿಗೆಲ್ಲರಿಗೂ ಹಾಗೆ ನಮ್ಮ ವಿಲನ್ ವಿಲನ್ ಆದಂಥ ಸಂಗನಗೌಡರಿಗೂ ಕೂಡ, ಹಾಗೆಯೇ ಪ್ರಸಾದ್ ತಿಗಡಿ, ನಮ್ಮ ಬಸವರಾಜ್ ಬಸವರಾಜ್ ಪೂಜಾರ್ ಮತ್ತು ವೀರೇಶ್ ನಮ್ಮ ಜೂನಿಯರ್ ಉಪೇಂದ್ರ ಅವನು ಕೂಡ ಈ ಸ್ಟೇಜಿನ ವರ್ಷ ಪ್ರತಿ ವರ್ಷ ಸ್ಟೇಜಿಂದ ಎಲ್ಲ ಡೆಕೋರೇಷನ್ ಮಾಡುವಂಥ ಹುಡುಗ ನಮ್ಮ ಮಠದಿಂದನೇ ಬೆಳೆದಿದ್ದಾನೆ. ಆ ಸ್ಟೇಜ್ ಡೆಕೋರೇಷನ್ ಮಾಡ್ಕೊತಾನೆ ಇವತ್ತು ರಾಜ್ಯದಲ್ಲಿಯೇ ಜೂನಿಯರ್ ಉಪೇಂದ್ರ ಅಂತ ಹೆಸರು ತೊಗೊಂಡಿದ್ದಾನೆ ಸರ್ ನಮಗೆ. ಮತ್ತು ಅವರಿಗೆ ಈ ಮುಖಾಂತರ ನಾವು ಧನ್ಯವಾದಗಳು ಹೇಳ್ತೀವಿ. ಯಾಕಂದ್ರೆ ಭಗವಾನ್ರು ಈಗ ನಮ್ಮ ದೇಶಕ್ಕೆ ನಮ್ಮ ನಮ್ಮ ಮಠಕ್ಕೆ ಯಾವುದೇ ಜಾತಿ ಧರ್ಮ ಇಲ್ಲ. ಹೀಗಾಗಿ ಎಲ್ಲರೂ ನಡ್ಕೊತಾರೆ, ಹಿಂದೂಗಳು ನಡ್ಕೊತಾರೆ, ಮುಸ್ಲಿಮ್ಸು ನಡ್ಕೊತಾರೆ, ಕ್ರಿಶ್ಚಿಯನ್ಸು ನಡ್ಕೊತಾರೆ, ಬ್ರಾಹ್ಮಿನ್ಸು ನಡ್ಕೊತಾರೆ, ಎಲ್ಲ ಪ್ರತಿಯೊಂದು ಪ್ರತಿಯೊಬ್ಬರು ಇದು ಟೋಟಲಿ ಇಡೀ ರಾಜ್ಯದಲ್ಲಿನೇ ಒಂದು ಸರ್ವಧರ್ಮ ಮಠ ಯಾವುದಾದ್ರೂ ಐತೆ ಅಂದ್ರೆ ಅದು ಸಿದ್ದನಕೊಳ್ಳ ಮಠ ಮಾತ್ರ ಅಂತ ಹೇಳ್ತೀನಿ.
ಮಾಡ್ತೀವಿ. ಮತ್ತು ಇವ್ರದ್ದು ಆಶೀರ್ವಾದ ಮತ್ತು ಇವ್ರ ಸಹಕಾರ ಹಂಡ್ರೆಡ್ ಪರ್ಸೆಂಟ್ಲಿಂದ ಅದು ಸಕ್ಸಸ್ ಆಗ್ತೈತಿ.
ಆಗಲೇ.
ಅದು ಮತ್ತು ಆಲ್ರೆಡಿ ಅವರ ಆಶೀರ್ವಾದದಿಂದ ರಾಜ್ಯ ಪ್ರಶಸ್ತಿನೂ ಆಗೈತಿ ಮತ್ತು ಎಲ್ಲ ರೆಡಿ ಆಗೈತಿ. ಅದಕ್ಕೊಂದು ಟೈಮ್ ಬೀಯಿಂಗ್ ಕಾಯಕತ್ತೀವಿ. ಅದು ಈ ಕರೆಕ್ಟ್ ಎಂ ಪಿ ಎಲೆಕ್ಷನ್ ಒಳಗಡೆನೆ ಈಗೆಲ್ಲ ಕೆಲವು ಮಂದಿ ಅಜ್ಜಾರ್ದು ಎಲ್ಲ ಕೆಲಸ ತೊಗೊಂಡರ್ದು ಎಲ್ಲ ರೀತಿಯಿಂದ ಒಂದೊಂದು ತಾಲೂಕಿಗೆ ಒಂದೊಂದು ಥಿಯೇಟ್ರಕ್ಕೆ ಒಂದು ಹತ್ತು ಹತ್ತು ಮಂದಿ ಹೆಸರು ಹೇಳಿದ್ರು ಸಾಕು, ಅದು ಹಂಡ್ರೆಡ್ ಪರ್ಸೆಂಟ್ ಮಿನಿಮಮ್ ಐವತ್ತು ದಿನ ಎಲ್ಲ ಕಡೆ ಓಡ್ತದೆ.
ಇಲ್ಲ, ಫಿಲ್ಮ್ ಮಾತ್ರ ಓಡುತ್ತದೆ. ಯಾಕಂದ್ರೆ ನಾನು ಆ ಆಶೀರ್ವಾದ ಎದಕ್ಕೆ ಮಾಡೀನಿ ಅನ್ನೋದು ಹೇಳ್ಬಿಡ್ತೀನಿ.
ಒಳ್ಳೆ ಸಿನಿಮಾ ಅದು.
ಅವ ಯಾವುದೇ ಫಿಲ್ಮ್ ತೆಗೆದ್ರು ಮೆಸೇಜ್ ಇದ್ದದ್ದು ಮಾಡ್ತಾನೆ, ಅದಕ್ಕೆ ಆಶೀರ್ವಾದ ಮಾಡೀನಿ. ಅನ್ನೆಸರಿ ಕಾಂಚಿ ಪಿಂಚಿ ಸಿನಿಮಾ ಮಾಡಂಗಿಲ್ಲ ಅವ. ಆದ್ರೆ ಬಿಡುಗಡೆ ಮಾಡೋದು ಡಿಲೇ ಮಾಡ್ಬೋದವ, ಬಟ್ ಅದಕ್ಕೊಂದು ರಿಲೀಸ್ ಆತಂದ್ರೆ ಇಡೀ ರಾಜ್ಯಕ್ಕೆ ಒಂದು ಮೆಸೇಜ್ ಇರ್ತೈತೆ ಅದು.